ಬಂದ್ ಮಾಡಿ ಗಾಡಿ. ಆಫ್ ಮಾಡಿ. ಬಂದ್ ಬಂದ್. ಕೇರಳದು ಲಾರಿ ಇಲ್ಲಿ ಸ್ಟಕ್ ಆಗಿತ್ತು ಅಂತ.
ಆಗಿಲ್ಲ ಸರ್. ತಂದೆ ತಾಯಿ, ಇಬ್ಬರು ಮಕ್ಕಳು, ಒಬ್ಬರು ಮಾವ, ಮಾಮ ಅಂತ, ಮಾಮ ಅಂತ.
ಅಲ್ಲ, ನೀವು ಅಂತ ಮತ್ತೆ ಮತ್ತೆ ಎಲ್ಲ ಓಡಿ ಶುರು ಮಾಡಿದ್ರು ಮತ್ತೆ ಎಲ್ಲ ಆರಾಮ. ಸರ್, ಇಲ್ಲಿ ಅವರು ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು.
ಸ್ವಲ್ಪ ಮಡ್ಡಿ ಮಡ್ಡಿಯಾಗಿ ಬೀಳ್ತದೆ.
ಮೆಟಲ್ ಡಿಟೆಕ್ಟರ್ ತಗೊಂಡ್ಬಂದಿದ್ರು ಸರ್. ಅವರು ಮಾರ್ಕ್ ಮಾಡಿದ್ರು ಸರ್. ಅವರು ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತೆ ಇವತ್ತು ಬೆಳಗ್ಗೆ. ಹೌದು ಸರ್, ಹೌದು ಸರ್. ಅವರು ಅದನ್ನ ಇದು ತಗೊಂಡ್ಬಂದಿದ್ರು ಸರ್, GPS ತಗೊಂಡ್ಬಂದ್ರು ಸರ್, ರಡಾರ್ ತಗೊಂಡ್ಬಂದು ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್. ಇದನ್ನ ಅದನ್ನು ಕ್ಲಿಯರ್ ಮಾಡಿ.
ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್. ಅವರು ಉತ್ತರಾಖಂಡ್ ಟನಲ್ ರೆಸ್ಕ್ಯೂನಲ್ಲಿ 41 ಜನ ಸೇವ್ ಮಾಡಿದ್ರು ಸರ್ ಆ ಟೀಮ್.
ಅವರೇ ವರ್ಕ್ ಮಾಡ್ತಾ ಇದ್ದಾರೆ.
ಮಂಗಳೂರು.
ಇದೆ ಸರ್.
ಸ್ವಲ್ಪ ಮೇಡಮ್ ಸೈಡ್.
ಮುಖನೇ ಕಾಣ್ತಿಲ್ಲ ಅದು.
ಹಲೋ, ಹಿಂದಿ ಪ್ರಾಬ್ಲಮ್ ಆಯ್ತು ಆಯ್ತು. ಅದು ಗಾಡಿ ನಿಗಾಡಿ ಗಾಡಿ ಇಲ್ಲ ತಡೆ
ಎರಡು ಕಡೆ ಹೈವೇ ಡೈವರ್ಟ್ ಮಾಡಿದ್ವಿ.
ಬಾಯ್ ಮಾತಾಡ್ತಾರೆ. ಸೂಪರ್
ಟ್ರಾಫಿಕ್, ನಾರ್ಮಲ್ ಟ್ರಾಫಿಕ್.
ಬಾಯ್ ಮಾತಾಡ್ತಾರೆ.
ಗೋವಾ ಮತ್ತು Karwar ರೋಡ್ ಪಕ್ಕ ಅಂಕೋಲಾದಲ್ಲಿ ನ್ಯಾಷನಲ್ ಹೈವೇ ಅದು.
66.
ನ್ಯಾಷನಲ್ ಹೈವೇ 66 ಅಲ್ಲ,
60, ಹೌದು, 60.
ನ್ಯಾಷನಲ್ ಹೈವೇ 56
66.
66. ಈ ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ 16ನೇ ತಾರೀಕು, ಜುಲೈ 16ನೇ ತಾರೀಕು ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ.
ಶಿರೂರು.
ಲ್ಯಾಂಡ್ ಸ್ಲೈಡಿಂಗ್ ಆಗಿ ಸುಮಾರು
10.
10 ಜನರು ಮಿಸ್ಸಿಂಗ್ ಆಗಿದ್ದಾರೆ. ಅದರಲ್ಲಿ 7 ಜನರ ಡೆಡ್ ಬಾಡಿ ರಿಕವರ್ ಆಗಿದೆ. ಇನ್ನು 3 ಜನರು ಇನ್ನೂ ಮಿಸ್ಸಿಂಗ್ ಆಗಿದ್ದಾರೆ. ಅವರು ಇನ್ನೂ ರಿಕವರ್ ಆಗಿಲ್ಲ. Because ಇನ್ನೂ ಕ್ಲಿಯರ್ ಮಾಡ್ತಕ್ಕಂಥದ್ದು ರೆಸ್ಕ್ಯೂ ಆಪ್ರೇಷನ್ ಗೋಯಿಂಗ್ ಆನ್. ಇವತ್ತು ರೆಸ್ಕ್ಯೂ ಆಪ್ರೇಷನ್ಗೆ SDRFನಿಂದ 44 ಜನ ಮತ್ತು NDRFನಿಂದ 24 ಜನ ಮತ್ತು ಇವತ್ತು ಮಿಲ್ಟ್ರಿಯಿಂದಲೂ ಕೂಡ ಬಂದಿದ್ದಾರೆ.
NDRF 24 ಜನ, 44 ಜನ.
44 ಜನ ಮಿಲ್ಟ್ರಿಯವರು ಕೂಡ ಬಂದಿದ್ದಾರೆ.
ಡೇ ಒನ್ನಿಂದ ನೇವಿನವರು ಅಸಿಸ್ಟ್ ಮಾಡಿ.
ಅವತ್ತಿನಿಂದ ಇವತ್ತಿನವರಿಗೆ ಕ್ಲಿಯರೆನ್ಸ್ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.
ಸೊ 7 ಡೆಡ್ ಬಾಡೀಸು ಈಗಾಗಲೇ ರಿಕವರ್ ಆಗಿದ್ದಾವೆ. ಅದರಲ್ಲಿ ವಾಹನಗಳು ಕೂಡ ಸಿಕ್ಕಾಕೊಂಡಿದ್ದಾವೆ. ಒಂದು ಖಾಲಿ
ಗ್ಯಾಸ್ ಟ್ಯಾಂಕರ್,
ಗ್ಯಾಸ್ ವಾಹನ ಇದ್ದಂಥದ್ದು, ಇನ್ನೊಂದು ಗ್ಯಾಸ್ ಇದ್ದಂಥದ್ದು, ಇನ್ನೊಂದು ವೆಹಿಕಲ್ ಖಾಲಿ ಆಗಿದೆ.
ಇನ್ನೊಂದು ಭರ್ತಿ ಇರುವ ಗ್ಯಾಸ್ ಟ್ಯಾಂಕ್
ಈ ಥರ 3 ವಾಹನಗಳಿದ್ದಾವೆ. ಅಲ್ಲಿ ಟೀ ಅಂಗಡಿ ಇತ್ತು, ಒಂದು ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿನಲ್ಲಿ 5 ಜನ ಪಾಪ ಒಂದೇ ಕುಟುಂಬದವರು, 5 ಜನ ಅಲ್ಲೇ ವಾಸ ಮಾಡ್ಕೊಂಡಿದ್ರು.
ಅಲ್ಲೇ ವಾಸ ಮಾಡಿ
ಟೀ ಅಂಗಡಿ ಇಟ್ಕೊಂಡು ಅವ್ರ ಮೇಲೂ ಕೂಡ ಆ ಲ್ಯಾಂಡ್ ಸ್ಲೈಡಿಂಗ್ ಆಗಿ ಮಣ್ಣು ಎಲ್ಲ ಕುಸಿದು ಬಿದ್ದು ಅವರು ಕೂಡ ಸಾವನ್ನಪ್ಪಿದ್ದಾರೆ. ಸೊ ಒಟ್ಟು ಅವರಲ್ಲದೇ 5 ಜನ ಅಲ್ಲದೇ ಇನ್ನೂ 5 ಜನ, ಇದರಲ್ಲಿ 2 ಬಾಡಿ ರಿಕವರ್ ಆಗಿದ್ದಾವೆ, ಇನ್ನೂ 3 ಜನ ನಡೀತಾ ಇದೆ. ನಾನು ಜಿಲ್ಲಾ ಆಡಳಿತದವರಿಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳಿದ್ದೀನಿ, ನಾವು ರೆಸ್ಕ್ಯೂ ಆಪ್ರೇಷನನ್ನು ತ್ವರಿತವಾಗಿ ಮಾಡಬೇಕು. ಯಾಕಂದರೆ ಮಳೆ ಬೇರೆ ಇದೆ, ಈ ಮಳೆಯಲ್ಲೂ ಕೂಡ ರೆಸ್ಕ್ಯೂ ಆಪ್ರೇಷನ್ ನಡೀತಾ ಇದೆ. ನಾನು ಕೂಡ ಬಂದಾಗ ಮಳೆ ಜಾಸ್ತಿನೇ ಇತ್ತು. ಬಂದಾಗ ನಾವು ಯಾಕೆ ತಕ್ಷಣ ಬರೋಕ್ಕಾಗಲಿಲ್ಲ ಅಂದರೆ ಅಸೆಂಬ್ಲಿ ನಡೀತಾ ಇದೆ. ಅಸೆಂಬ್ಲಿ ನಡೀತಾ ಇದ್ದರಿಂದ ಇವತ್ತು ಬರಲಿಕ್ಕೆ ಆಗಿದೆ. ನಾನು ನಮ್ಮ ಸತೀಶ್ ಇಲ್ಲ ಅವತ್ತೇ ಕಳಿಸಿದ್ದೆ. ನಾನು ನಮ್ಮ ಮಕ್ಕಳು ವೈದ್ಯ ಅವರನ್ನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ನ ಅವತ್ತೇ ಕಳಿಸಿದ್ದೆ.
ಮಂಕಾಳ್ ವೈದ್ಯ
ಮತ್ತು ಜಿಲ್ಲಾ ಆಡಳಿತನೂ ಕೂಡ
ತಕ್ಷಣ
ಎಲ್ಲ ಕ್ರಮಗಳನ್ನು ತಗೋಬೇಕು ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲ ಕ್ರಮಗಳನ್ನು ಕೂಡ ತಗೋತಾ ಇದ್ದಾರೆ. ಜೊತೆಗೆ ನಾನು ಮಂಕಳ ವೈದ್ಯ ಅವರಿಗೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ಗೆ, ಯಾರು ಸಾವನ್ನಪ್ಪಿದ್ದಾರೆ ಈ ಇದರಿಂದ ಲ್ಯಾಂಡ್ ಸ್ಲೈಡಿಂದ, ಅವರಿಗೆ 5,000 ರೂಪಾಯಿ, 5 ಲಕ್ಷ ಪರಿಹಾರ, 5 ಲಕ್ಷ ಪ್ರತಿಯೊಬ್ಬರಿಗೂ ಕೂಡ ಕೊಡಬೇಕು ಅಂತ ಅವತ್ತೇ ಹೇಳಿದ್ದೆ.
5 ಲಕ್ಷ
ನಮ್ಮ ರೆವಿನ್ಯೂ ಮಂತ್ರಿಗಳು ಕೂಡ ಹೇಳಿದರು ಅವರಿಗೆ. ಸೊ ಹಾಗಾಗಿ 5 ಲಕ್ಷ ರೂಪಾಯಿ ಈಗಾಗಲೇ ಘೋಷಣೆ ಮಾಡಿ
ಕೊಟ್ಟೆ.
5 ಲಕ್ಷ ರೂಪಾಯಿ ಕೊಟ್ಟಾಗಿದೆ. ಇನ್ನೂ ಡೆಡ್ ಬಾಡಿ ರಿಕವರ್ ಹೋದ್ರೆ, ಒಂದು ವೇಳೆ ಆದರೆ ಮಿಸ್ಸಿಂಗ್ ಆಗಿರೋಂಥದ್ದು ಒಂದು ವೇಳೆ ಸತ್ತೋಗಿದ್ರೆ, ಆ ಬಾಡಿ ರಿಕವರ್ ಆಗಿದ್ರೆ ಅವ್ರಿಗೂ ಕೂಡ 5 ಲಕ್ಷ ರೂಪಾಯಿಗಳನ್ನು ಪರಿಹಾರ.
ಸಾವಾಗಿದೆ ಅಂತ ಅಧ್ಯಕ್ಷ ಹೇಳಿದ್ರು. ಅದೇ ಟೈಮಲ್ಲಿ ನೀವು ಕಂದಾಯ ಸಚಿವರನ್ನ ಕಳಿಸ್ಬಿಟ್ಟು ಏನ್ ನಡೀತಾ ಇದೆ ಅಂತ ಹೇಳ್ಬೋದಾಗಿತ್ತಲ್ಲ ಸರ್. ಒಂದ್ ವಾರ ತಗೋಬೇಕಾಗಿತ್ತು ಅದಕ್ಕೆ. 15 ಸಾವಿರಕ್ಕಿಂತ ನಿಮ್ಮ ಅಧಿವೇಶನ ಇಂಪಾರ್ಟೆಂಟ್ ಆಯ್ತಾ ನಿಮ್ಗೆ?
ಯಾರು
ಅಲ್ಲ ಸರ್, 15 ಸಾವು ಅಂತ ನಿಮ್ಮ ಶಾಸಕರೇ ಅಧಿವೇಶನದಲ್ಲಿ ಹೇಳಿದ್ರು.
15 ಅಲ್ರಿ, 11 ಜನ ಮಿಸ್ಸಿಂಗ್ ಅಂದ್ರೆ ನೀವು 15 ಹೇಳ್ತೀರಿ.
ಸರ್, ನಿಮ್ ಶಾಸಕರು ಹೇಳಿದ್ರು
10 ಜನ ಮಿಸ್
10 ಜನ ಮಿಸ್ಸಿಂಗ್ ಅಂದ್ರೆ ನೀವು 15 ಹೇಳ್ತೀರಲ್ಲ.
ಸರ್, ನಿಮ್ ಶಾಸಕರು ಹೇಳಿದ್ರು ಸರ್, ನಿಮ್ ಶಾಸಕರ ಅಧಿವೇಶನದಲ್ಲಿ ಅದೇ ದಿವಸ ಹೇಳಿದ್ರು. ಬಟ್ 15 ಸಾವಾಗಿದೆ ಅಂದ್ರೆ
ಶಾಸಕರು ಹೇಳ್ದದ
ಆಯ್ತು.
ಆ ದಿವಸ ನಿಮ್ ಹಾ ಸರ್.
ನೋಡಪ್ಪ, ಕೇಳ್ರಿ ಇಲ್ಲಿ, ಸುಮ್ಮನೆ ನೀವೇ ಮಾತಾಡಿದ್ರೆ ಭಾಷಣ ಮಾಡಿದ್ರೆ ಹೆಂಗೆ? 10 ಜನ ಮಿಸ್ಸಿಂಗ್ ಆಗಿರೋದು ಗೊತ್ತಾಯ್ತಾ? ಶಾಸ್ತ್ರ ಹೇಳಿದ್ರು ಅವ್ರು ಹೇಳಿದ್ರು ಅಲ್ಲ. ಈಗ ನಿಮಗೇನಾದ್ರು ಮಾಹಿತಿ ಇದೆಯಾ?
ಇಲ್ಲ ಸರ್, ಶಾಸಕರೇ
15 ಜನ, 15 ಜನ ನಿಮ್ಮ ಮಾತೇ ಇದೆಯನ್ರಿ?
ನಿಮ್ ಶಾಸಕರೇ ಅಧಿವೇಶನದಲ್ಲಿ
ನಮ್ಮ ಶಾಸಕರು ಹೇಳೋದು ಬೇಡ, ನಿಮ್ಮ ಹತ್ರ ಮಾಹಿತಿ ಇದೆಯಾ?
ನೀವು ಹೇಳಿ.
ಅವ್ರು ನನಗೆ ಹೇಳೋದು 11 ಅಂತ.
ಅಲ್ಲ ಸರ್, ಅಧಿವೇಶನದಲ್ಲಿ ಹೇಳಿದ್ರು ಸರ್ ಓಪನ್ ಆಗಿ.
ಇಲ್ಲಪ್ಪ, ಇಲ್ಲ ಇಲ್ಲ.
ಸರ್ ಒಂದೇ ಪ್ರಶ್ನೆ ಸರ್, ಈಗ ಈ ಗುಡ್ಡ ಕುಸಿತ ಘಟನೆ ಯಾವುದೇ ರೀತಿಯಾದಂತಹ ಪ್ರಕೃತಿ ವಿಕೋಪದಲ್ಲಿ ಆದದ್ದಲ್ಲ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಎಲ್ಲರೂ ಆರೋಪವನ್ನ ಮಾಡ್ತಾರೆ.
ಹಾಂ,
ಇದು IRB ಕಂಪನಿಯ ಅವೈಜ್ಞಾನಿಕ ಒಂದು ಕಾಮಗಾರಿಯಿಂದ ಆದದ್ದು ಅಂತ ಇದು ಮಾಡ್ತಾರೆ.
ಕಾಮಗಾರಿಯಿಂದ
ಅವ್ರ ವಿರುದ್ಧ ಏನ್ ಆಕ್ಷನ್ ಮುಂದಾಗ್ತೀರಿ ಸರ್ ನೀವು?
ಏನು ಆಕ್ಷನ್ ತಗೊಳ್ತಿಲ್ಲ ಸರ್ ಅದು ಆಕ್ಚುಲಿ.
ಇಲ್ಲಿ ಕೇಳಪ್ಪ, ಇಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಆಕ್ಷನ್ ತಗೋತೀವಿ. That is one thing. ಎರಡನೇದು, ಇದು ರಸ್ತೆ ಮಾಡಿರ್ತಕ್ಕಂಥವ್ರು ನ್ಯಾಷನಲ್ ಹೈವೇ ಅವರು, ಗೊತ್ತಾಯ್ತಾ? ಅದರಿಂದ ಇವೆಲ್ಲ ಆದಮೇಲೆ, ಎಲ್ಲ ರೆಸ್ಕ್ಯೂ ಆಪ್ರೇಷನ್ ಎಲ್ಲ ಮುಗಿದ ಮೇಲೆ we look into the matter and you ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೋತಾರೆ.
ಗಡ್ಕರಿ ಅವರ ಗಮನ ತರ್ತೀರಾ?
ಸರ್, ಕೇರಳದ ಲಾರಿ ಒಂದು ಸಿಕ್ಕಾಕೊಂಡಿದೆ. ಕೇರಳ ಪೊಲೀಸರು ಇಲ್ಲಿಗೆ ಬರ್ತಾರೆ, ಕೇರಳ ಮೀಡಿಯಾಗಳು ಬರುತ್ತೆ. ರಾಜ್ಯ ಸರ್ಕಾರ ಇಲ್ಲಿ ವಿಳಂಬ ಕಾರ್ಯಾಚರಣೆ ಮಾಡ್ತಿದೆ ಅಂತ ಹೇಳ್ತಾರೆ.
ನೋಡಿ,
ಕಪ್ಪು ಚುಕ್ಕೆ ಸರ್, ರಾಜ್ಯ ಸರ್ಕಾರಕ್ಕೆ ಕಪ್ಪು ಚುಕ್ಕೆ
ನಿಮ್ಮ ಮೇಲೆ ಏನು ಸರ್ ಈಗ?
ಯಾವುದನ್ನು ರಾಜ್ಯ ಸರ್ಕಾರ ವಿಳಂಬ ಮಾಡಿಲ್ಲ, ವಿಳಂಬ ಕೆಲಸ ಆಗೇ ಇಲ್ಲ, ಎಲ್ಲನೂ ಕೂಡ ತ್ವರಿತವಾಗಿ ಮಾಡ್ತಾ ಇದ್ದೇವೆ.
ಬೀಳ್ತಿದೆ. ಇಲ್ಲ ಕಾಮ.